ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡ್ತಿದ್ದಾರೆ. ನಿಜವಾಗ್ಲೂ ಭಾರ್ಗವಿಯ ಬ್ರಹ್ಮಾಸ್ತ್ರಕ್ಕೆ ಜೆ ಪಿ ಪಾಟೀಲ್ ತಂಡ ಹೊಡಿಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ನಿಜವಾಗ್ಲೂ ಅಕ್ಕ ವೃಂದಾನೇ ಅವಮಾನ ಮಾಡಿಸಿರ್ತಾಳೆ. ಮಸಿ ಬಳಸೋದ್ರ ಮುಖಾಂತರ ಇಲ್ಲಿ ವೃಂದ ಭಾರ್ಗವಿಯ ವಿರುದ್ಧ ಹೋರಾಟವನ್ನು ಶುರು ಮಾಡಿದ್ದಾರೆ, ಭಾರ್ಗವಿಯ ವಿರುದ್ಧ ಕುತಂತ್ರವನ್ನ ಮಾಡ್ತಿದ್ದಾಳೆ. ಆದರೆ ಇದ್ಯಾವ್ದ್ರ ಅರಿವೇ ಇಲ್ದಿರ್ತಕ್ಕಂಥ ಭಾರ್ಗವಿ ನಿಜವಾಗ್ಲೂ ಆ ಅವಮಾನಕ್ಕೆ ನಿಜವಾಗ್ಲೂ ತುಂಬಾನೇ ಸಂಕಟ ಪಡ್ತಾರೆ. ದೇವ್ರ ಮುಂದೆ ಹೋಗಿ ಪ್ರಶ್ನೆ ಮಾಡ್ತಾರೆ. ದೇವಿನೇ ಪ್ರತ್ಯಕ್ಷ ಆಗದೆ ಭಾರ್ಗವಿ ಜೊತೆ ನಿಂತು ಮತ್ತೆ ಆ ಭಾರ್ಗವಿ ಆ ಮನೆಗೆ ವಾಪಸ್ ಹೋಗುವ ಹಾಗೆ ಮಾಡುತ್ತಾ. ಇದೆಲ್ಲದ್ರ ಮುಖಾಂತರವಾಗಿ ಭಾರ್ಗವಿ ಅರ್ಜುನ್ ಜೊತೆ ಮತ್ತೆ ಮನೆಗೆ ವಾಪಸ್ ಆತಿ ಆಗ್ತಾರೆ. ಬಟ್ ಇದು ಯಾವುದು ಕೂಡ ನಿರ್ಮಲಾಗಾಗ್ಲಿ ಬೃಂದಾಗಾಗ್ಲಿ ಖಂಡಿತ ಇಷ್ಟ ಇಲ್ಲ. ಬಟ್ ಆದರೂ ಕೂಡ ಇಷ್ಟು ಅವಮಾನ ಮಾಡಿದ್ಮೇಲೆ ಖಂಡಿತ ತುಂಬ ದಿನ ಉಳಿಯೋದಕ್ಕೆ ಸಾಧ್ಯ ಇಲ್ಲ, ಮತ್ತೆ ಕಾಟ ಕೊಟ್ಟು ಆಚೆ ಹಾಕಿದ್ರೆ ಆಯಿತು ಅಂತ ಬೃಂದ ಅನ್ಕೋತಾಳೆ. ಜೊತೆಗೆ ಅವಳಿಗೆ ಒಂದು ಕಂಡೀಷನ್ ಕೂಡ ಹಾಕಿಯತ್ತೆ ಅಂತ ಅತ್ತೆಗೂ ಕೂಡ ಹೇಳ್ಕೊಡ್ತಾಳೆ. ಮಾವ ಹೇಗೂ ಅವಳನ್ನ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ, ಅವಳಿಗಂತೂ ಕೆಲ್ಸಕ್ಕೆ ಹೋಗದೆ ಇರೋಕ್ಕಾಗೋದಿಲ್ಲ, ಕೋಟನ್ನ ಹಾಕ್ಲೇಬೇಕು ಅಂತಾಳೆ. ಅಂದಮೇಲೆ ಖಂಡಿತ ಈ ಕಂಡೀಷನ್ ಹಾಕಿದ್ರೆ ಈ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಬೃಂದ ನಿರ್ಮಲಾಗೆ ಹೇಳ್ಕೊಡ್ತಾರೆ. ತದನಂತರ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡ್ತಾ ಸಂಭ್ರಮದಿಂದ ಭಾರ್ಗವಿಗೆ ಆಗಿರ್ತಕ್ಕಂಥ ಅವಮಾನವನ್ನ ನಿಜವಾಗ್ಲೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇಲ್ಲಿ ಸಾಕ್ಷಿ, ನಿರ್ಮಲಾ ಹಾಗೆ ಬೃಂದ ಇದ್ದಾರೆ. ಇಲ್ಲಿ ಬೃಂದಾನಂತೂ ನೋಡು ಬೃಂದ, ನಿನ್ನಿಂದ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಇವತ್ತು ಆ ಭಾರ್ಗವಿಗೆ ಮಸಿ ಬಳಸಿದ್ಯಲ್ವಾ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಅದನ್ನ ನೆನೆಸ್ಕೊಂಡ್ರೆ ಒಂದು ರೀತಿ ಜುಮ್ ಅನ್ಸುತ್ತೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದನ್ನು ನೋಡೋದಕ್ಕೆ. ಅದಕ್ಕೋಸ್ಕರನೇ ನೀನೇನಾದರೂ ಅವಳ ಮನೆಯಿಂದ ಆಚೆ ಕಳಿಸ್ಬಿಟ್ರೆ ನೀನು ಇಷ್ಟಪಟ್ಟಿದ್ದೆ ಅಲ್ವಾ ಡೈಮಂಡ್ ನೆಕ್ಲೆಸ್, ಅದನ್ನು ನಾನು ನಿನಗೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ ನಿರ್ಮಲಾ. ಇದರಿಂದಾಗಿ ಬೃಂದಾಗೆ ತುಂಬ ಖುಷಿ ಆಗ್ಬಿಡತ್ತೆ. ನೀವೇನು ಯೋಚನೆ ಮಾಡಿಬಿಡಿ ಅತ್ತೆ, ಅದನ್ನು ನನಗೆ ಬಿಟ್ಬಿಡಿ ಅಂತ ಹೇಳಿ ನೀನು ನಿರ್ಮಲಾ ಹಾಗೆ ಬೃಂದ ಹೇಳ್ತಾರೆ. ಆದರೂ ಕೂಡ ಇವಳನ್ನ ನಂಬೋಕ್ಕಾಗೋದಿಲ್ಲ ಅಕ್ಕ, ಏನಾದರೂ ಪ್ಲ್ಯಾನ್ ಮಾಡಿಬಿಟ್ರೆ ಏನು ಮಾಡೋದು ಈ ಭಾರ್ಗವಿ, ಸುಮ್ಮನೆ ಕೂರ್ತಾಳೆ ಅಂತ ನನಗಂತೂ ಅನ್ನಿಸ್ತಿಲ್ಲ ಅಂತ ಸಾಕ್ಷಿಯವರು ನಿರ್ಮಲಾಗೆ ಹೇಳಿದ್ದಕ್ಕೆ ನಿರ್ಮಲಾ ಕೂಡ ಹೌದು ನನಗೂ ಹಾಗೆ ಅನಿಸುತ್ತೆ ಅಂದಾಗ ಹೇಳಿದೆ ಅಲ್ವಾ ಅತ್ತೆ, ನೀವು ಯೋಚನೆ ಮಾಡಬೇಡಿ, ಅವಳನ್ನ ಹೇಗೆ ಅವಮಾನ ಮಾಡಿ ಮತ್ತೆ ಈ ಮನೆಯಿಂದ ಆಚೆ ಹಾಕಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಬೃಂದ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬರ್ತಾನೆ. ಏನಿದು, ನನ್ನ ಹೆಂಡತಿ ಅಲ್ಲಿ ಕಣ್ಣೀರು ಹಾಕೊಂಡು ಕೂತಿದ್ದಾಳೆ, ಅಂಥದ್ರಲ್ಲಿ ಈ ರೀತಿ ಊಟ ಮಾಡ್ತಿದ್ರಲ್ಲ, ಹೇಗೆ ಮನ್ಸು ಬರುತ್ತೆ ನಿಮಗೆ ಅಂತಂದ್ರೆ, ಹೋ ನಿನ್ನ ಹೆಂಡತಿ ಕಣ್ಣೀರು ಹಾಕೊಂಡು ಕೂತಿದ್ದಾಳೆ ಅಂತ ನಾವು ಹೊಟ್ಟೆ ಹಸ್ಕೊಂಡು ಇರ್ಬೇಕಿದ್ಯಾ ಅಂತ ನಿರ್ಮಲಾ ಪ್ರಶ್ನೆ ಮಾಡ್ತಾಳೆ. ಅದು ಹಾಗಲ್ಲ ಅಮ್ಮ, ನಿಜವಾಗ್ಲೂ ಅವರು ಕೂಡ ಈ ಮನೆ ಸೊಸೆ ಅಲ್ವಾ, ನಿಮ್ಮ ಮಗನ ಹೆಂಡತಿ ತಾನೆ, ಈ ರೀತಿ ಮಾತಾಡಿದ್ರೆ ಹೇಗೆ ಅಂದಾಗ ಯಾರು ಹೇಳಿದ್ದು ಅವಳನ್ನ ಈ ಮನೆ ಸೊಸೆ ಅಂತ, ನಾವಂತೂ ಒಪ್ಕೊಂಡಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಅಕ್ಕ ಸ್ವಲ್ಪ ಹುಷಾರಾಗಿ ಮಾತಾಡಿ, ಬೆಳೆದಿರೋ ಹುಡುಗ ಆಮೇಲೆ ಹೆಂಡತಿ ಕರ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ ಸಾ ಸಾಕ್ಷಿ ಹೇಳ್ಕೊಟ್ಟಾಗ ನಿರ್ಮಲಾ ಕೂಡ ಸ್ವಲ್ಪ ಲೈಟಾಗಿ ಬಿಹೇವ್ ಮಾಡ್ತಾರೆ. ಈ ಕಡೆ ಅದಕ್ಕೆ ನೀವಾದರೂ ಸ್ವಲ್ಪ ಹೇಳ್ತೀರಾ ಅಂತ ಅರ್ಜುನ್ ಬೃಂದಾಗೆ ಹೇಳಿದಕ್ಕೆ ಬೃಂದ ಕೂಡ ಹೌದು ಅಂತ, ಅರ್ಜುನ್ ಹೇಳ್ತಿರೋ ಮಾತು ನಿಜ ಇದೆ ಅಲ್ವಾ ಅಂತ ಹೇಳಿ ಹೇಳಿದಾಗ ಏನು ಚೆನ್ನಾಗಿ ನಾಟಕ ಆಡ್ತಾಳ ಅಂತ ಸಾಕ್ಷಿ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಅರ್ಜುನ್ ಹತ್ರ ನಿರ್ಮಲಾ ಅವರು ಮಾತಾಡಿದೆ, ನೋಡು ಅರ್ಜುನ್, ಜೆ ಪಿ ಪಾಟೀಲ್ ಹೇಳಿದಾಗ ಭಾರ್ಗವಿ ಕೆಲ್ಸಕ್ಕೆ ಹೋಗಬಾರ್ದು, ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ನಾನು ಅವಳ ಮನೆ ಸುಸಿ ಅಂತ ಒಪ್ಕೋತೀನಿ, ಅವಳ ಹತ್ರ ಮಾತಾಡಿದ್ಯಾ, ಅವಳು ಕೆಲ್ಸಕ್ಕೆ ಹೋಗೋದಿಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಅವರು ಸಮಯ ಕೇಳಿದ್ದಾರೆ ಅಂತ ಕೂಡ ಇಲ್ಲಿ ಅರ್ಜುನ್ ಹೇಳ್ತಿದ್ದಾರೆ. ಹೌದೌದು, ಟೈಮ್ ತಗೋತಾನೆ ಇರ್ತಾಳೆ ಅನ್ನುವಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಬರ್ತಿದ್ದಾಗೇ ಇಲ್ಲಿ ಅರ್ಜುನ್ ನೀವು ಯಾಕೆ ಇವ್ರ ಜೊತೆ ಮಾತಾಡ್ತಿದ್ರ ಅಂದಾಗ ನೀವು ಸುಮ್ಮನೆ ಮೇಡಮ್ ಅಂತ ಹೇಳಿ ಇಲ್ಲಿ ಅರ್ಜುನ್ ಮನೆಯವ್ರ ಹತ್ರ ಮಾತನಾಡೋಕೆ ಮುಂದಾಗ್ತಾರೆ. ಎತ್ತ ಕಡೆ ನೋಡು ಭಾರ್ಗವಿ, ನಿನಗೆ ನಾವು ತುಂಬ ಬಾರಿ ಸಾಕಸತಿ ಹೇಳಿದ್ವಿ ಸಂಧ್ಯಾ ಕೇಸನ್ನು ತಗೋಬೇಡ ಅಂತ, ಆದರೆ ನೀನು ಮಾತ್ರ ಆ ಕೇಸನ್ನು ಬಿಡಲಿಲ್ಲ. ಜಿ ಪಿ ಪಾಟೀಲ್ ವಿರುದ್ಧವಾಗಿ ಹೋರಾಟ ಮಾಡೇ ಮಾಡ್ತೀನಿ ಅಂತ ಮಾಡಿದೆ, ಆದರೂ ಕೂಡ ಮಗನ ಮೇಲಿರೋ ಪ್ರೀತಿಯಿಂದ ಜಿ ಪಿ ನಿನ್ನನ್ನು ಮನೆಗೆ ಸೇರಿಸ್ಕೊಂಡಿರಬಹುದು. ಹಾಗನ್ನು ಮಾತ್ರಕ್ಕೆ ಅವ್ರು ನಿನಗೆ ಒಂದು ಕಂಡೀಷನ್ ಹಾಕಿದ್ದಾರೆ, ಈ ಒಂದು ಮನೆಯಲ್ಲಿ ನೀನು ಸೊಸೆಯಾಗಿ ಇರಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕೂಡ ಕೆಲ್ಸಕ್ಕೆ ಹೋಗಬಾರ್ದು ಅಂತ. ಆ ಕಂಡೀಷನ್ಗೆ ನೀನು ಒಪ್ಕೊಂಡ್ರೆ ಮಾತ್ರನೇ ಈ ಮನೆ ಸೊಸೆಯಾಗಿರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ನಂತರ ಭಾರ್ಗವಿ ಸರಿ ಆಯಿತು, ನಾನು ಕೂಡ ಈ ಮನೆ ಸೊಸೆಯಾಗೇ ಇರ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಇನ್ನು ಮುಂದೆ ಹೋಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ನಿಜಕ್ಕೂ ಈ ಒಂದು ವಿಷಯ ಅರ್ಜುನ್ಗೆ ಖುಷಿ ಕೊಟ್ಟರೆ ನಿರ್ಮಲಾ, ಬೃಂದ ಹಾಗೆ ಸಾಕ್ಷಿಗೆ ಶಾಕ್ ಆಗ್ತದೆ. ಈ ಕಡೆ ಅರ್ಜುನ್ ಅಂತೂ ಅಮ್ಮ ಅದಕ್ಕೆ ಹಾಗೆ ಚಿಕ್ಕಮ್ಮ ಕೊನೆಗೂ ಭಾರ್ಗವಿ ಅವರು ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಹೇಳಿದ್ರು, ಅಪ್ಪನ ಕಂಡೀಷನ್ಗೆ ಒಪ್ಕೊಂಡ್ಬಿಟ್ರು. ಅಂದಮೇಲೆ ಅವ್ರನ್ನ ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಬೇರೆಯವರು ಅಂತ ಹೇಳುವಾಗಿಲ್ಲ, ಅವ್ರಿಗೆ ಈ ಮನೇಲಿ ಸಿಗಬೇಕಾಗಿರೋ ಸ್ಥಾನಮಾನ ಬೆಲೆ ಸಿಗಲೇಬೇಕಾಗತ್ತೆ, ಇನ್ನು ಮುಂದೆ ಅವ್ರು ಈ ಮನೆ ಸೊಸಿ ಅಂತ ಅರ್ಜುನ್ ಹೇಳಿ ಫುಲ್ ಖುಷಿಯಿಂದ ಹೋದ್ರೆ ಈ ಕಡೆ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ಬೃಂದಾನೇ ಗುರಾಯಿಸ್ತಿದ್ದಾರೆ. ಈ ಕಡೆ ನನ್ನನ್ನು ಯಾಕೆ ನೋಡ್ತಾ ಇದ್ರ, ನಿಮ್ಗೆ ಎಷ್ಟು ಆಘಾತ ಆಗಿದ್ಯೋ ಅಷ್ಟೇ ನನಗೂ ಕೂಡ ಆಘಾತ ಆಗಿದೆ ಅಂತ ಅನ್ಕೊಂಡಿದ್ದೆ. ಏನಪ್ಪಾ ಇದು, ಈ ಭಾರ್ಗವಿಗೆ ಏನಾಯ್ತು, ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಮನೇಲೇ ಉಳ್ಕೊಂಡ್ಬಿಟ್ಲಲ್ಲ, ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ. ಬೃಂದ ಯೋಚನೆ ಮಾಡ್ತಿದ್ದಾಳೆ. ಅದ ಕಡೆ ಭಾರ್ಗವಿ ತಂದೆ ಮನೆಗೆ ಯಾರೋ ಒಬ್ಬರ ಫ್ರೆಂಡ್ ಬಂದಿದ್ದಾರೆ, ರೆಂಟ್ ಅಗ್ರಿಮೆಂಟ್ ಮಾಡಿಸ್ಬೇಕು, ಭಾರ್ಗವಿ ಇದ್ದಾಳ ಅಂತ ಕೇಳ್ತಿದ್ದಾರೆ. ಅಯ್ಯೋ ಮದುವೆ ಆಯ್ತಲ್ವಾ, ಮರ್ತೇ ಹೋಯ್ತು, ನೀನೇ ಮಾಡ್ಕೊಡ್ಬಿಡು ರವೀಂದ್ರ ಅಂದಾಗ ನಾನು ತುಂಬ ವರ್ಷಗಳಾಯ್ತು ಬಿಟ್ಟು ಅಂತ ಹೇಳ್ತಾರೆ. ಸರಿ ಆಯ್ತು, ನಿನ್ನ ಮಗಳ ಮನೆ ಅಡ್ರೆಸ್ ಕೊಡು, ಅಲ್ಲಿಗೆ ಹೋಗ್ತೀನಿ ಅಂದಾಗ ನನಗೆ ನನ್ನ ಮಗಳು ಮನೆ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನಪ್ಪ ಇದು, ಅಪ್ಪ ಆಗಿ ಮಗಳು ಮನೆ ಗೊತ್ತಿಲ್ಲ ಅಂದರೆ ಹೇಗೆ ಅಂತದಾಗ ರೊಚ್ಚಿಗೆ ಹೇಳ್ತಾರೆ ರವೀಂದ್ರ ಅವರು. ಸರಿ ಆಯ್ತು ಅಪ್ಪ, ಕೋಪ ಮಾಡ್ಕೋಬೇಡ, ನೀನು ಮತ್ತೆ ಭಾರ್ಗವಿ ಮಾಡಿಕೊಟ್ರೇನೆ ಅದೆಲ್ಲ ಚೆನ್ನಾಗಿರೋದು, ಇಲ್ಲ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗಿಬಿಡುತ್ತೆ, ದಯವಿಟ್ಟು ಮಾಡಿಕೊಡು ಅಂದಾಗ ಅವರ ರಿಕ್ವೆಸ್ಟ್ಗೆ ಮನ್ನಣೆಯನ್ನು ಕೊಟ್ಟು ಕೊನೆಗೂ ರವೀಂದ್ರ ಅವರು ಆ ಡಾಕ್ಯುಮೆಂಟ್ನ ರೆಡಿ ಮಾಡ್ತಿರ್ತಾರೆ. ಅದೇ ಟೈಮಲ್ಲಿ ಯೂಟ್ಯೂಬಲ್ಲಿ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಮನೆ ಮೇಲೆ ದಾಳಿ ಆಗಿದೆ ಅಂತೆಲ್ಲ ಬರ್ತಿರುತ್ತೆ. ಇದನ್ನ ನೋಡಿದೆ ಜೆ ಪಿ ಮನೆ ಮೇಲೆ ದಾಳಿ ಆಗಿದೆ, ರವೀಂದ್ರ ಮದುವೆ ಆದ್ಮೇಲೆ ಭಾರ್ಗವಿ ಸುಮ್ಮನೆ ಆದ್ಲು ಅಂತ ಅನ್ಕೊಂಡ. ಆದ್ರೆ ಖಂಡಿತವಾಗ್ಲೂ ಅವಳು ಹೋರಾಟವನ್ನ ನಿಲ್ಲಿಸಿಲ್ಲ. ಇಂಥವ್ರು ಇರೋದ್ರಿಂದಾನೇ ಇವತ್ತಿಗೂ ಕೂಡ ನ್ಯಾಯ ಅನ್ನೋದು ಎಲ್ರಿಗೂ ಸಿಗ್ತಿರೋದು ಅಂತ ಹೇಳಿ ಆ ಒಂದು ಅಗ್ರಿಮೆಂಟ್ ರೆಡಿ ಆಗಿರೋದನ್ನ ತಗೊಂಡು ಹೊರಟ್ಬಿಡ್ತಾರೆ. Because ಆ ಒಂದು ವಿಡಿಯೋ ಅಲ್ಲೇ ನಿಂತು ಹೋಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಮುಂದುವರೆದಿದ್ರೆ ರವೀಂದ್ರ ಅವ್ರಿಗೆ ನನ್ನ ಮಗಳು ಮದುವೆ ಆಗಿರೋದು ಜೆ ಪಿ ಮಗನೇ ಅನ್ನೋ ವಿಷಯ ಗೊತ್ತಾಗ್ತಿತ್ತು. ಬಟ್ ಅವ್ರಿಗೆ ಆ ವಿಷಯ ಗೊತ್ತಾಗ್ಲಿಲ್ಲ. ಬಟ್ ಮದುವೆ ಆದ್ಮೇಲೆ ಹೋಗಿದ್ದಾಳೆ ಅಂದ್ರೆ ಖಂಡಿತ ಅರ್ಜುನ ಅವಳ ಜೊತೆಯಾಗಿ ನಿಂತಿರ್ಬೋದು ಅಂತ ಅನ್ಸುತ್ತೆ ಅಂತ ಭಾವಿಸ್ತಾರೆ ರವೀಂದ್ರ ಅವರು. ದೇವ್ರ, ಇದಕ್ಕೋಸ್ಕರ ಎಷ್ಟು ಸಾವುಗಳಾಗ್ಬಿಟ್ಟಿದೆ, ನನ್ನ ಮಗಳನ್ನ ನೀನೇ ಕಾಪಾಡಬೇಕು, ಈಗ ತಾನೇ ಹೊಸದಾಗಿ ಮದುವೆ ಆಗಿದ್ದಾಳೆ ಅಂತ ರವೀಂದ್ರ ಅವರು ಕೇಳ್ಕೋತಾರೆ. ಎತ್ತ ಕಡೆ ರುದ್ರ ಅವರು ಶಕುಂತಲ ಹತ್ರ ಹೋಗಿದೆ, ಭಾರ್ಗವಿ ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಲು ಅಂತ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ, ನನಗೆ ಗೊತ್ತಿತ್ತು ಅವಳು ಇದೇ ನಿರ್ಧಾರ ತಗೋತಾಳೆ ಅಂತ ನಾನು ಅನ್ಕೊಂಡಾಗೆ ತೀರ್ಮಾನ ಮಾಡಿದಾಳೆ. ಆ ಜೆ ಪಿಗೆ ಟಕ್ಕರ್ ಕೊಡೋದಕ್ಕೆ ಭಾರ್ಗವಿನೇ ಸರಿಯಾದಂತ ಅಸ್ತ್ರ. ನಿಜವಾಗ್ಲೂ ಜೆ ಪಿ ಹೇಗೆ ಅರ್ಜುನ ಇಟ್ಕೊಂಡು ಆಟನ ಶುರು ಮಾಡಿದ್ನು, ಅದೇ ಆಟಕ್ಕೆ ತಿರುಗೇಟನ್ನ ಕೊಡೋದಕ್ಕೆ ಭಾರ್ಗವಿ ಕೂಡ ಈ ಒಂದು ಮನೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಪದ್ಧತಿಗಳನ್ನ ಇಟ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಖಂಡಿತ ಭಾರ್ಗವಿ ಕೇಸಿಂದ ಹಿಂದೆ ಸರಿಯೋ ಮಾತೇ ಇಲ್ಲ. ಜಿ ಪಿ ನಾನೇ ಹೆಚ್ಚು, ನಾನೇ ಮೇಲೂ, ನನಗಿಂತ ಯಾರೂ ಇಲ್ಲ ಅಂತ ಹೇಳ್ತಾನೆ. ಮರಕ್ಕಿಂತ ಮರ ದೊಡ್ಡದಾಗಿರುತ್ತೆ ಅನ್ನೋದನ್ನ ಮರ್ತಿದ್ದಾನೆ. ಜೊತೆಗೆ ಅವನ ಸೊಸೆನೆ ಅವನಿಗೆ ಪಾಠ ಕಲಿಸೋದು, ಸೋಲು ಉಣ್ಸೋದು, ಆ ಸೋಲಿಂದನಾದ್ರೂ ಅವನು ಪಾಠ ಕಲಿಬೇಕಾಗತ್ತ. ಜಿ ಪಿ ಸೇರಾದ್ರೆ ಅವನ ಸೊಸೆ ಭಾರ್ಗವಿ ಸವಾ ಸೇರು, ಅವಳು ಕೂಡ ಗೃಹಿಣಿ ಅನ್ನೋ ಹಿಂದಿನ ಪರದೆಯಲ್ಲಿ ಇಟ್ಕೊಂಡು ಇಲ್ಲಿ ಕೋರ್ಟ್ಗೆ ಹೋಗ್ದೇನೆ ಸಂಧ್ಯಾ ಕೇಸನ್ನ ತಗೊಂಡು ಸಂಧ್ಯಾಗೆ ನ್ಯಾಯ ಕೊಡ್ಸೋದಕ್ಕೆ ಮುಂದಾಗ್ತದಾಳೆ ಅಂತ ಹೇಳಿ ಶಕುಂತಲ ಅವರು ಹೇಳ್ತಿದ್ದಾರೆ. ಇದರಿಂದ ರುದ್ರ ಅವ್ರಿಗೆ ಖುಷಿ ಆಗತ್ತೆ. ಕೊನೆಗೂ ಮನೆಯಲ್ಲೇ ಇದ್ಕೊಂಡು ಡಿಟೆಕ್ಟಿವ್ ಆಗಿ ಮನೆಯಲ್ಲಿ ಸಿಗ್ತಕ್ಕಂಥ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ತಾ ಸಂಧ್ಯಾ ಸಾವಿನ ಒಂದು ರಹಸ್ಯ ಏನು ಅನ್ನೋದನ್ನ ಭೇದಿಸೋಕೆ ಮುಂದಾಗ್ತದಾಳೆ ಭಾರ್ಗವಿ. ಇದರ ಜೊತೆಗೆ ಸಂಧ್ಯಾ ಜೀವಂತಿಕೆಗೂ ಕೂಡ ಕಾರಣವಾಗ್ತಾಳ ಭಾರ್ಗವಿ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.